ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಆಡಳಿತಕ್ಕೊಳಪಟ್ಟಿರುವಂತಹ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಭಕ್ತಾಭಿಮಾನಿಗಳ ಸಹಕಾರದೊಂದಿಗೆ ಮೂರನೇ ವರ್ಷದ ಉಡುಪಿ ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಶ್ರೀಮತಿ ಶಾಲಿನಿ ಡಾಕ್ಟರ್ ಜಿ ಶಂಕರ್ ಸಭಾಂಗಣದಲ್ಲಿ ಜರುಗಲಿದೆ ಎಂದು ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಗೌರವ ಸಲಹೆಗಾರ ನಾಡೋಜ ಡಾಕ್ಟರ್ ಜಿ ಶಂಕರ್ ಹೇಳಿದರು. ಉಚ್ಚಿಲ ಮೊಗವೀರ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಇವರು, ದಸರಾ ಮಹೋತ್ಸವಕ್ಕೆ ಸಿದ್ಧತೆಯನ್ನ ನಡೆಸಲಾಗ್ತಿದೆ. ಆಕರ್ಷಕ ಮಂಟಪದಲ್ಲಿ ನವದುರ್ಗೆಯರು ಮತ್ತು ಶಾರದಾ ಮಾತೆಯ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿ ಹತ್ತು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗ್ತದೆ. ಅಕ್ಟೋಬರ್ ಹನ್ನೆರಡರಂದು ವೈಭವದ ಶೋಭಾಯಾತ್ರೆಯೊಂದಿಗೆ ಜಲಸ್ತಂಭನ ನಡೆಯಲಿದೆ ಎಂದರು. ಎಂಆರ್ಜಿ ಗ್ರೂಪ್ ಅಧ್ಯಕ್ಷ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಬಂಜಾರ ಅವರ ಪ್ರಾಯೋಜಕತ್ವದಲ್ಲಿ ಪಡುಬಿದ್ರೆಯಿಂದ ಕಾಪು ಸಮುದ್ರ ತೀರದ ದೀಪಸ್ತಂಭದವರೆಗೆ ನಡೆಸಲಾಗುವಂತಹ ವಿದ್ಯುತ್ ದೀಪಾಲಂಕಾರವು ಅಕ್ಟೋಬರ್ ಎರಡರಂದು ಸಂಜೆ ಆರು ಮೂವತ್ತಕ್ಕೆ ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಇನ್ನು ಅಕ್ಟೋಬರ್ ಮೂರರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನವದುರ್ಗೆಯರು ಮತ್ತು ಶಾರದಾ ಮಾತೆಯ ವಿಗ್ರಹಗಳನ್ನ ಕ್ಷೇತ್ರದ ತಂತ್ರಿ ಕುಕ್ಕಿಕಟ್ಟೆ ರಾಘವೇಂದ್ರ ತಂತ್ರಿ ಮತ್ತು ಪ್ರಧಾನ ಅರ್ಚಕ ರಾಘವೇಂದ್ರ ಉಪಾಧ್ಯಾಯರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಹತ್ತು ಗಂಟೆಗೆ ಜಿಲ್ಲಾಧಿಕಾರಿ ಸಹಿತ ಗಣ್ಯರು ಮತ್ತು ದಾನಿಗಳ ಉಪಸ್ಥಿತಿಯಲ್ಲಿ ಉಚ್ಚಿಲ ದಸರಾ ಉದ್ಘಾಟಿಸಲಾಗುವುದು. ಬಳಿಕ ಫಲಪುಷ್ಪ ಪ್ರದರ್ಶನ, ಗುಡಿ ಕೈಗಾರಿಕೆ ಪ್ರಾತ್ಯಕ್ಷಿಕೆ, ಜೀವಂತ ಮೀನುಗಳ ಪ್ರದರ್ಶನ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಲಭ್ಯವಿರುವ ಮೀನುಗಾರಿಕೆ ಯೋಜನೆಗಳ ಮಾಹಿತಿ ಮತ್ತು ಮೀನುಗಾರಿಕೆ ಪರಿಕರಗಳ ಪ್ರದರ್ಶನ ಮುಂತಾದವುಗಳ ಪ್ರದರ್ಶನ ಉದ್ಘಾಟನೆ ನಡೆಯಲಿದೆ. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ನೂರನೇ ವರ್ಷದ ನೆನಪಿಗೆ ನವೀಕರಿಸಲ್ಪಟ್ಟಂತಹ ನೂತನ ಆಡಳಿತ ಕಚೇರಿಯ ಶುಭಾರಂಭಗೊಳ್ಳಲಿದೆ. ಸಂಜೆ ಐದು ಗಂಟೆಗೆ ಹತ್ತು ದಿನಗಳ ಕಾಲ ನಡೆಯುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ, ಧಾರ್ಮಿಕ ಸಭಾ ಕಾರ್ಯಕ್ರಮಗಳ ಉದ್ಘಾಟನೆ ನಡೆಯಲಿದೆ. ಶ್ರೀ ಶರನ್ನವರಾತ್ರಿ ಮಹೋತ್ಸವ ಮತ್ತು ದಸರಾ ಉತ್ಸವ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ಪ್ರತಿದಿನ ಬೆಳಿಗ್ಗೆ ಚಂಡಿಕಾ ಹೋಮ, ಭಜನೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಂಜೆ ಲಘು ಉಪಹಾರ, ಸುಮಂಗಲಿಯರಿಂದ ಸಾಮೂಹಿಕ ಕುಂಕುಮಾರ್ಚನೆ, ಧಾರ್ಮಿಕ ಪ್ರವಚನ, ಕಲ್ಪೋಕ್ಷ ಪೂಜೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉಚ್ಚಿಲ ದಸರಾ ಮಹೋತ್ಸವದ ಮಹತ್ವದ ಬಗ್ಗೆ ವಿಶೇಷ ಲೇಸರ್ ಶೋ ನಡೆಯಲಿದೆ. ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿಯಂದು ಸಾಮೂಹಿಕ ಮಹಾಚಂಡಿಕ ಯಾಗ ಹಾಗೂ ಪೂರ್ಣಾಹುತಿ ನಡೆಯಲಿದೆ. ಅಕ್ಟೋಬರ್ ಹನ್ನೆರಡರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಸರ್ಜನಾ ಪೂಜೆ, ಮಧ್ಯಾಹ್ನ ಮೂರು ಗಂಟೆಗೆ ಶೋಭೆಯಾತ್ರೆಗೆ ಚಾಲನೆ, ಸಂಜೆ ಐದು ಗಂಟೆಗೆ ಶೋಭೆಯಾತ್ರೆ ಹೊರಟು ಕಾಪು ದೀಪಸ್ತಂಭದ ಬಳಿಯಲ್ಲಿ ವಿಸರ್ಜನೆಗೊಳ್ಳಲಿದೆ. ಆಗ ಬೋಟುಗಳಿಂದ ಸಮುದ್ರ ಮಧ್ಯೆ ಭವ್ಯ ವಿದ್ಯುತ್ ದೀಪಾಲಂಕಾರ, ಆಕರ್ಷಕ ಸುಡುಮದ್ದು ಪ್ರದರ್ಶನ ಹಾಗೂ ನವದುರ್ಗೆಯರಿಗೆ ಶಾರದಾ ಮಾತೆ ಮತ್ತು ಅಂಬಾರಿ ಹೊತ್ತ ಆನೆಗೆ ಡ್ರೋನ್ ಮೂಲಕ ಪುಷ್ಪಾರ್ಚನೆ, ಬಳಿಕ ರಾತ್ರಿ ಸುಮಂಗಲಿಯವರಿಂದ ಸಾಮೂಹಿಕ ಮಂಗಲಾರತಿ, ಅರ್ಚಕರಿಂದ ಗಂಗಾರತಿ ನಡೆಯಲಿದೆ ಎಂದರು. ಇನ್ನು ಈ ಸಂದರ್ಭ ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜೆಎಸ್ಸಿ ಕೋಟ್ಯಾನ್, ದೇವಸ್ಥಾನದ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷ ಗಿರಿಧರ್ ಸುವರ್ಣ, ದಸರಾ ಸಮಿತಿ ಅಧ್ಯಕ್ಷ ವಿನಯ್ ಕರ್ಕೇರ ಮಲ್ಪೆ, ಹಾಗೆಯೇ ಮಹಾಜನ ಸಂಘದ ಉಪಾಧ್ಯಕ್ಷ ಮೋಹನ್ ಬೆಂಗ್ರೆ, ಪ್ರಧಾನ ಕಾರ್ಯದರ್ಶಿ ಕೋಶಾಧಿಕಾರಿ ರತ್ನಾಕರ್ ಸಾಲಿಯಾನ್, ಜತೆ ಕಾರ್ಯದರ್ಶಿ ಸುಜಿತ್ ಸಾಲಿಯಾನ್, ಪ್ರಬಂಧಕ ಸತೀಶ್ ಅಮೀನ್ ಪಡುಕೆರೆ ಉಪಸ್ಥಿತರಿದ್ದರು.
ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗೆ ಅಲ್ಲಿ ರೀಚ್ ಆಗಬೇಕಂತೇಳಿ ಇದ್ದೇವೆ.
ಈ ಸಲ ಹತ್ತು ಗಂಟೆಗೆ ಅಲ್ಲಿ ರೀಚ್ ಆಗಬೇಕಂತ ಒಂದು ದೊಡ್ಡ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಯಾಕಂದರೆ ಕಳೆದ ಬಾರಿ ಸ್ವಲ್ಪ ಸಮಯ ಇದಾದ್ರಿಂದ ಈ ವರ್ಷ ಹತ್ತು ಗಂಟೆಗೆ ಅಲ್ಲಿ ರೀಚ್ ಆಗುವಂಥ ಒಂದು ಇದನ್ನು ಇಟ್ಕೊಂಡಿದ್ದೇವೆ. ಯಾವಂದರೆ ಕ ಜಲಸ್ತಂಭನ ದಿವಸ ಅಂದರೆ ಯಾಕಂದರೆ ಪಾರ್ಕಿಂಗ್ ವ್ಯವಸ್ಥೆ ನಾವು ಎಲ್ಲಿಯೂ.
ಆ ತಾಯಿಯ ಬ್ರಹ್ಮಕಲಶೋತ್ಸವ ಆದ್ಮೇಲೆ ನಾವೊಂದು ದಸರಾದ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಿಮ್ಮ ನಮ್ಮೆಲ್ಲರ ಸಹಕಾರದಿಂದ, ಭಕ್ತಾದಿಗಳ ಒಂದು ಸಹಕಾರದಿಂದ, ಸಮಾಜ ಬಾಂಧವರ ಎಲ್ಲ ಒಂದು ಸಹಕಾರದಿಂದ ಸತತ ಮೂರನೇ ಬಾರಿಗೆ ಒಳ್ಳೆಯ ರೀತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಸಲ ದಸರಾ, ಉಡುಪಿ ಉಚ್ಚಿಲ ದಸರಾ ಅಂತ ಅದಕ್ಕೆ ಒಂದು ಹೊಸ ಮೆರುಗನ್ನು ಕೊಟ್ಟು ಆ ಹಿನ್ನೆಲೆಯಲ್ಲಿ ದಸರಾ ಕಾರ್ಯಕ್ರಮವನ್ನು ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನಡೀಲಿಕ್ಕಿದೆ. ಪ್ರತಿದಿನ ಅತ್ಯಂತ ಶಿಸ್ತುಬದ್ಧವಾಗಿ ಚಂಡಿಕಾಹೋಮ, ಅನ್ನ ಸಂತರ್ಪಣೆ, ಕುಂಕುಮಾರ್ಚನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಲೇಸರ್ ಶೋ, ಹಾಗೆ ಜಾದು ಎಲ್ಲ ಕಾರ್ಯಕ್ರಮಗಳು ದಿನ ಏ ಹೇಗಿದೆ ಆ ಥರ ಕಾರ್ಯಕ್ರಮಗಳ ಜೊತೆಯಲ್ಲಿ ನಡೀಲಿಕ್ಕಿದೆ. ಒಬ್ಬ ಒಬ್ಬರು ಇವರು ಬಂದು ಒಂದು ಉದ್ಘಾಟನೆ ಅಲ್ಲ, ಅದು ಧಾರ್ಮಿಕ ಪ್ರವಚನವನ್ನು ಕೊಡ್ಲಿಕ್ಕೆ ಒಂದು ಹದಿನೈದು ಮಿನಿಟ್ ಇದ್ದು ಅಷ್ಟೇ, ಅದು ಸ್ಟೇಜ್ ಕಾರ್ಯಕ್ರಮ ಇರುವುದಿಲ್ಲ. ಧಾರ್ಮಿಕ ಪ್ರವಚನವನ್ನು ಒಬ್ಬರೊಬ್ಬರು ಒಂದೊಂದು ವಿಷಯದ ಮೇಲೆ ಪ್ರತಿ ದಿವಸ ಮಾಡಲಿಕ್ಕಿದ್ದಾರೆ. ಅದು ಈ ವರ್ಷದಿಂದ ಅದನ್ನು ಪುನರಾರಂಭ ಮಾಡಿದ್ದೇವೆ. ಆದರೆ ಸಭಾ ಕಾರ್ಯಕ್ರಮ ಇರುವುದಿಲ್ಲ, ಯಾರಿಗಾದ್ರೂ ಸನ್ಮಾನ ಆ ಥರ ದುಡಿದವರಿಗೆ ಇರ್ಬೋದು ಅಷ್ಟೇ. ಹಾಗೆ ಲೇಸರ್ ಶೋ ಮಾಡ್ತಾ ಇದ್ದೀವಿ, ಜಾದೂ ಕಾರ್ಯಕ್ರಮ, ಯಕ್ಷಗಾನ, ಕುಸ್ತಿ ಪಂದ್ಯಾಟ ಇದೆ. ಹಾಗೆ ಬಾಡಿ ಬಿಲ್ಡಿಂಗ್ ಅದು ಕಾಂಪಿಟೇಷನ್ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇಲ್ಲಿ ಎದುರುಗಡೆ ಗ್ರೌಂಡ್ನಲ್ಲಿ ಸರಸ್ವತಿ ಶಾಲೆಯ ಗ್ರೌಂಡ್ನಲ್ಲಿ ನಡೀಲಿಕ್ಕಿದೆ. ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸುಮಾ ಸರಿಸುಮಾರು ಒಂದು ಲಕ್ಷದವರೆಗೆ ಆಗ್ಬೋದು. ಹಾಗೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಕೂಡ ಸಂಜೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಸುಮಾರು ಒಂದು ಐವತ್ತರವತ್ತು ಸಾವಿರ ಜನರಿಗೆ ಪ್ರಸಾದ ವಿತರಣೆ ಕೂಡ ನಡೀಲಿಕ್ಕಿದೆ. ಪ್ರತಿದಿನ ಕಾರ್ಯಕ್ರಮ ಸಾಂಸ್ಕೃತಿಕ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ನಮ್ಮ ಪ್ರತಿಭೆಗಳು ಕೂಡ ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಬೇರೆ ಉದಯೋನ್ಮುಖ ಕಲಾವಿದರು ಕೂಡ ಬೇರೆ ಬೇರೆ ರಾಜ್ಯ ಮಟ್ಟದಿಂದ ಕೂಡ ಒಂದು ಒಳ್ಳೆಯ ಒಂದೆರಡು ತಂಡ ಕೂಡ ಬರಲಿಕ್ಕಿದೆ. ಅಜಯ್ ವಾರಿಯರ ಒಂದು ಮ್ಯೂಸಿಕಲ್ ಇದಿರ್ಬೋದು, ಹಾಗೆ ಇನ್ನೊಂದು ಕರ್ನಾಟಕ ಕೌಸಲ್ಯ ರಾಮ ಹನುಮಂತ ಅಂತ ಅನ್ನೋ ಒಂದು ರೂಪಕ ಕೂಡ ಭಾಳ ಒಂದು ಒಳ್ಳೆಯದಿದೆ, ಅದು ಬೆಂಗಳೂರಿನಲ್ಲಿ ಮಾಡಿದ್ದಾರೆ, ಆ ತಂಡ ಕೂಡ ಬರಲಿಕ್ಕಿದೆ. ಹಾಗೆ ಶೋಭಾಯಾತ್ರೆ, ರೂಟು ಎಲ್ಲಿಂದ? ಎರ್ಮಾಳಿಂದ ಟರ್ನ್ ಆಗಿ ಮುಂದೆ ಉಚ್ಚಿಲ ಬಂದು ಉಚ್ಚಿಲದಿಂದ ಮೂಳೂರು, ಕಾಪು, ಕಾಪು ಬೀಚ್, ಕೊಪ್ಪಲಂಗಡಿ, ಕಾಪು ಬೀಚ್. ಸರಿಸುಮಾರು ನಾಲ್ಕು ಗಂಟೆಗಂತ ನಮ್ಮ ಎಲ್ಲ ಮುಖಂಡರುಗಳು ಹೇಳಿದ್ದಾರೆ. ಖಂಡಿತ ಅದನ್ನು ಪಾಲಿಸಬೇಕು. ಲಾಸ್ಟ್ ಟೈಮ್ ಸ್ವಲ್ಪ ಕಿರಿಕಿರಿ ಆಗಿತ್ತು ಅದರ ಬಗ್ಗೆ, ದಯಮಾಡಿ ತಮಗೆಲ್ರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಸರಿಯಾಗಿ ನಾಲ್ಕು ಗಂಟೆಗೆ ಅದನ್ನು ಪ್ರಾರಂಭ ಮಾಡ್ತೀವಿ. ಅಟ್ ಎ ಟೈಮ್ ನಾ ನವದುರ್ಗಿಯರನ್ನ ಒಮ್ಮೆನೇ ತೊಗೊಂಡು ಬಂದು ಮೆರವಣಿಗೆ ಇಲ್ಲಿ ನಾವು ವೆಹಿಕಲ್ನಲ್ಲಿ ಮಂಟಪ ಏನು ಮಾಡಿದ್ದೀವಿ, ಆ ವೆಹಿಕಲ್ನಲ್ಲಿ ಟ್ಯಾಬ್ಲ ಮಂಟಪದಲ್ಲಿ ಹಾಕಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ತಂಡಕ್ಕೂ ಅದೇ ಥರ ಒಂದು ಟ್ರೈನಿಂಗ್ ಕೊಟ್ಟು ಅವರು ಅದನ್ನು ಸಮಯ ಸ್ಫೂರ್ತಿಯಾಗಿ ಹಾಕಬೇಕು. ಆ ಸಮಯದಲ್ಲೇ ಪಾಲನೆ ಮಾಡಿದರೆ ಮಾತ್ರ ನಾವು ಆ ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ನಾಲ್ಕಿಂದ ನಾಲ್ಕರಿಂದ ಐದು ಗಂಟೆ ಮೆರವಣಿಗೆ ಇರ್ತದೆ. ಆ ನಿಟ್ಟಿನಲ್ಲಿ ಮೆರವಣಿಗೆ ಕೂಡ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಮಾಡ್ತೀವಿ. ಇವತ್ತು ಒಂದೇ ಒಂದು ಡಿ ಜಿ ಇಟ್ಟಿದ್ವಿ, ಯಾಕಂದರೆ ಭಾಳಷ್ಟು ಮಂದಿ ಅದ್ರ ಹಿಂದೆ ಕುಣಿಯೋದ್ರಿಂದ ಸಾಕಷ್ಟು ಜನರಿಗೆ ಲಾಸ್ಟ್ ಟೈಮ್ ಕಿರಿಕಿರಿ ಆಗಿತ್ತು. ಆ ದೃಷ್ಟಿಯಲ್ಲಿ ಒಂದೇ ಒಂದು ಡಿ ಜಿ, ಹುಲಿವೇಷ ಇರ್ತದೆ, ಅದಕ್ಕೆ ಟ್ಯಾಬ್ಲೋ ಇರ್ತದೆ, ಭಜನಾ ತಂಡಗಳಿರ್ತವೆ, ಅದಕ್ಕೂ ಟ್ಯಾಬ್ಲೋ ಇರ್ತವೆ, ಮತ್ತು ಸಾಮಾನ್ಯ ಟ್ಯಾಬ್ಲೋಗಳು ಒಂದು ಹತ್ತು ಹದಿನೈದು ಇರ್ತದೆ. ಮತ್ತು ನವದುರ್ಗಿಯರು ಮತ್ತು ಶಾರದಾ ಮಾತೆಗೆ ವಿಶೇಷವಾಗಿ ಮಾಡಿದಂಥ ಟ್ಯಾಬ್ಲೋಗಳು ಕೂಡ ಅದರ ಜೊತೆ ಸಾಗಿ ಬರಲಿಕ್ಕಿದೆ. ಹಾಗೆ ಜನರ ಎಲ್ಲ ಮಹಿಳೆಯರಿರ್ಬೋದು, ಹಾಗೆ ಎಲ್ಲ ನಮ್ಮ ಭಕ್ತಾಭಿಮಾನಿಗಳು ಕೂಡ ಮೆರವಣಿಗೆಯಲ್ಲಿ ಸಾಗಿ ಹೋಗ್ತೀವಿ. ಅಲ್ಲಿ ಕೂಡ ಒಂದು ಸಾವಿರ ಮಹಿಳೆಯರಿಂದ ಕುಂಕುಮಾರ್ಚನೆ ನಡೀಲಿಕ್ಕಿದೆ. ನಮ್ಮ ಬೋಟ್ ಲೇಸರ್ ಶೋ ಕೂಡ ಇದೆ, ಅಲ್ಲಿ ಸಮುದ್ರದಲ್ಲಿ ಕೂಡ ಮಾಡ್ತೀವಿ. ಹಾಗೆ ನಮ್ಮ ಒಂದು ಮಹಿಳೆಯರು ಕೂಡ ಒಂದು ನೂರು ಸಾವಿರ ಜನ ಅಲ್ಲಿ ಆರತಿಯನ್ನು ಕೂಡ ಸಮುದ್ರ ರಾಜನಿಗೆ ಮಾಡಲಿಕ್ಕಿದ್ದಾರೆ. ಈ ಸಲ ವಿಶೇಷವಾಗಿ ನಮ್ಮದೇ ಒಂದು ತಂಡವನ್ನು ಆರತಿಗಾಗಿ ನಾವು ತಯಾರು ಮಾಡಿದ್ದೀವಿ. ವಿಶೇಷವಾಗಿ ಅದನ್ನು ಅಲ್ಲಿ ಸಮುದ್ರ ರಾಜನಿಗೆ ಮಾಡಲಿಕ್ಕಿದ್ದಾರೆ. ಆ ದೃಷ್ಟಿಯಲ್ಲಿ ಎಲ್ಲರೂ ಸಹಕಾರ ಕೊಡಬೇಕು. ಅಲ್ಲಿ ಕೂಡ ಒಂದು ಮ್ಯೂಸಿಕಲ್ ನೈಟ್ ವ್ಯವಸ್ಥೆ ಮಾಡಲಿ ಮಾಡಿದ್ದೇವೆ. ಒಂದು ಸಾವಿರ ಜನ ಕೂತ್ಕೊಂಡು ಮಹಿಳೆಯರು ಒಳ್ಳೆ ರೀತಿಯಲ್ಲಿ ನವದುರ್ಗಿಯರು ಮತ್ತು ಶಾರದಾ ಮಾತೆಗೆ ಆರತಿಯನ್ನು ಮಾಡಲಿಕ್ಕಿದ್ದಾರೆ. ಕುಣಿತ ಭಜನೆ, ದಾಂಡಿಯ ಇಲ್ಲಿ ಪ್ರಾಂಗಣದಲ್ಲಿ, ರಥಬೀದಿ ಪ್ರಾಂಗಣದಲ್ಲಿ ನಡೀಲಿಕ್ಕಿದೆ. ವಿಶೇಷವಾಗಿ ಸ್ವಲ್ಪ ತಡವಾಗಿದ್ರೆ ನಿಮ್ಗೆಲ್ರಿಗೂ ಅದನ್ನು ಪ್ರತಿಯನ್ನು ಕೊಡ್ತೀವಿ. ಪ್ರತಿ ಸಲ ದಸರಾವನ್ನು ನೀವೇ ಒಳ್ಳೆ ರೀತಿಯಲ್ಲಿ ಪತ್ರಕರ್ತರು ವಿಶೇಷವಾಗಿ, ಹಾಗೆ ಮಾಧ್ಯಮ ಮಿತ್ರರು, ಟಿ ವಿ ಮಾಧ್ಯಮದವರು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಒಂದು ಒಳ್ಳೆ ಕಲ್ಪನೆ ಕೊಟ್ಟಿದ್ದೀರಿ. ಇವತ್ತು ರಾಜ್ಯದಾದ್ಯಂತ ಇರ್ಬೋದು, ದೇಶದಾದ್ಯಂತ, ಹಾಗೆ ಪ್ರಪಂಚದಾದ್ಯಂತ ಕೂಡ ಅದು ಪ್ರಚಾರ ಪಟ್ಟಿದೆ. ಒಳ್ಳೆ ರೀತಿಯಲ್ಲಿ ಮೈ ಉಚ್ಚಿಲದಲ್ಲಿ ದಸರಾ ಆಗ್ತಾ ಇದೆ ಅಂತ ಒಂದು ಒಳ್ಳೆಯ ಇದಿದೆ, ಕಲ್ಪನೆ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು. ನಿಮ್ಮ ಸಹಕಾರದಿಂದ ಖಂಡಿತ ನಾವು ಒಳ್ಳೆಯ ರೀತಿಯಲ್ಲಿ ಅದನ್ನು ಮಾಡ್ತೇವೆ ಅನ್ನುವ ಒಂದು ಭರವಸೆ ಇದೆ.
ಈ ವರ್ಷ ಕಾಶಿಯಿಂದಲ್ಲ.
ಕಾಶಿ ಯಾಕಂದ್ರೆ ಅದು ಕಾಶಿದೆಲ್ಲ ತಂತಂದು ಅದೊಂಥರ ಬೇರೆ ಥರ ಇದು ಬರ್ತಾ ಇದೆ. ಅದಕ್ಕೆ ಈಗ ಸರ್ಕಾರದವರು ಕೂಡ ಇವತ್ತು ಅಲ್ಲಿ ಕಾವೇರಿ ಆರತಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಗಂಗಾರತಿ ಅಂತ ತೆಗೆದು ನಾವು ಸಮುದ್ರದಿಂದ ನಾವು ಏನಾದರೂ ನಮಗೆ ಪ್ರತಿಫಲ ಸಿಗುವುದು, ನಾವು ಸಮುದ್ರರಾಜನ ಮಕ್ಕಳು ಅಂತ ಇಟ್ಕೊಳ್ಳಿ. ಆ ದೃಷ್ಟಿಯಲ್ಲಿ ಅದನ್ನು ಪರಿಕಲ್ಪನೆ ಚೇಂಜ್ ಮಾಡಿ ಸಮುದ್ರರಾಜನಿಗೆ ಈ ಆರತಿಯನ್ನು ಮಾಡ್ತೀವಿ, ಅವನಿಗೆ ಇದನ್ನು ಅರ್ಪಿಸ್ತೀವಿ ಅಂತ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಆ ದೃಷ್ಟಿಯಲ್ಲಿ ಅದೊಂಥರ ಇದಾಗ್ತಾ ಇದೆ, ಆರತಿನೇ ಒಂಥರ ಶೇಪ್ ಔಟ್ ಆಗ್ತಾ ಇದೆ. ನಿಮ್ಗೆ ಹೇಳ್ಬೇಕಂದ್ರೆ ಅದನ್ನು ಹೇಳೋದು ಬೇಡ ನೀವು, ಆದರೆ ಜನರಲ್ ಆಗಿ ನೋಡಿದರೆ ಬೇರೆ ಬೇರೆ ಥರ ಹೋಗ್ತಾ ಇದೆ. ಅದಕ್ಕೆ ನಮ್ಮನ್ನು ಅದನ್ನು ಚೇಂಜ್ ಮಾಡಿ ನಾವು ಸಮುದ್ರ ರಾಜನಿಗೆ ಆರತಿಯನ್ನು ಮಾಡ್ತೀವಿ. ಇಲ್ಲಿ ನಮ್ಮ ಮಹಿಳೆಯರೆಲ್ಲ ಮ- ನವದುರ್ಗೆಯವರಿಗೂ ಮಾಡ್ತಾರೆ, ಹಾಗೆ ಸಮುದ್ರ ರಾಜನಿಗೂ ಮಾಡ್ತಾರೆ. ಒಂದು ಸಾವಿರ ಆರತಿಯನ್ನು ಅಲ್ಲಿ ಬೇರೆ ಥರ ನಾವು ಅವರಿಗೆ ಒಂದು ಇದು ಕೊಟ್ಟು, ಮೇಣಬತ್ತಿಯಲ್ಲಿ ಒಂದು ಇದು ಕೊಟ್ಟು ಮಾಡ್ತೀವಿ. ಆ ನಿಟ್ಟಿನಲ್ಲಿ ಈ ಕಾಂಪ್ಲಿಕೇಶನ್ ಬೇಡ ಅಂತ ಈ ಸಲ ಒಂದು ಸುಧಾರಣೆ.